A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಕೊಪ್ಪಳ ಜಿಲ್ಲೆಯ ಕುಕನೂರು To ಸವದತ್ತಿಗೆ ಬೆಳಗ್ಗೆ 07:00 ಗಂಟೆ ಸುಮಾರಿಗೆ ದಿನನಿತ್ಯ ಒಂದು ಬಸ್ ಓಡಿಸಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಕುಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಗೆ ಈ ಹಿಂದೆ ಮನವಿಯನ್ನ ಸಲ್ಲಿಸಿದ್ದು ಅಲ್ಲದೆ ದೂರವಾಣಿ ಮೂಲಕ ಮಾತನಾಡಿದಂತೆ ಕುಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರು ಇಂದು ಕುಕನೂರು To ಸವದತ್ತಿಗೆ ಈ ನೂತನ ಬಸ್ಸನ್ನು ಪ್ರಾರಂಭಿಸಿದರು. ಈ ವೇಳೆಯಲ್ಲಿ ಯರೇಹಂಚಿನಾಳ ಗ್ರಾಮಸ್ಥರು ಈ ಬಸ್ಸನ್ನ ವಿಜೃಂಭಣೆಯಿಂದ ಬರಮಾಡಿಕೊಂಡು ಈ ಬಸ್ಸಿಗೆ ತೆಂಗಿನ ಗರಿ ಬಾಳಿ ಕಂಬ ಕಟ್ಟಿ ಹೂವಿನಿಂದ ಅಲಂಕರಿಸಿ ಪೂಜಾವನ್ನು ಸಲ್ಲಿಸಿ ಈ ಬಸ್ಸಿಗೆ ಚಾಲನೆಯನ್ನ ನೀಡಿದರು. ಹೌದು, ದಿನನಿತ್ಯ ಓಡುವ ಈ ಬಸ್ಸು ಸಮಯ ನಿಗದಿ ಮಾಡಿಲ್ಲ, ನಾಳೆಯಿಂದ ನಿಗದಿ ಆಗುತ್ತದೆ ಎಂದು ಇಂದಿನಿಂದಲೇ ಪ್ರಾರಂಭ. ಈಗ ಕುಕ್ಕನೂರಿನಿಂದ ಮಂಡಲಗೇರಿ, ಪಟನಹಳ್ಳಿಗುಡಿ, ಚಿಕ್ಕೆನಕೊಪ್ಪ, ಬಿನ್ನಾಳ, ಯರೇಹಂಚಿನಾಳ ಮಾರ್ಗವಾಗಿ ನರೇಗಲ್, ಚಕ್ಕಲಿ ರೋಣ, ನರಗುಂದ ಸವದತ್ತಿಗೆ ತಲುಪಿ ಬಂದ ಮಾರ್ಗವಾಗಿ ಸವದತ್ತಿಯಿಂದ ನರಗುಂದ ರೋಣ, ಚಕ್ಕಲಿ, ನರೇಗಲ್, ಯರೇಹಂಚಿನಾಳ, ಬಿನ್ನಾಳ, ಚೆಕ್ಕೆನಕೊಪ್ಪ, ಹಳ್ಳಿಗುಡಿ, ಮಂಡಲಗೇರಿ, ಕುಕನೂರಿಗೆ ತಲುಪಿದೆ ಎಂದು ಸಾರಿಗೆ ಬಸ್ ಚಾಲಕರು, ಬಸ್ ಕಂಡಕ್ಟರ್ ಮಾತನಾಡಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಾರಿಗೆ ಬಸ್ ಚಾಲಕರಿಗೆ, ಕಂಡಕ್ಟರ್, ಅಧಿಕಾರಿಗಳಿಗೆ ಎಲ್ಲಾ ಹಳ್ಳಿಯ ಗ್ರಾಮಸ್ಥರು ಖುಷಿಯಿಂದ ಸ್ವಾಗತಿಸಿ ಗೌರವಿಸಿದ್ರು. ಕಾರಣ ಈ ಭಾಗದ ಜನರು ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವವರಿಗೆ ತುಂಬಾ ಖುಷಿಯಾಗಿದೆ. ಈ ಭಾಗದ ಯಲ್ಲಮ್ಮನ ಭಕ್ತರು ತುಂಬಾ ಜನ ಇದ್ದಾರೆ ಎಂದು ಗ್ರಾಮಸ್ಥರು ಈ ಮೂಲಕ ತಿಳಿಸಿದ್ರು. ಈ ಬಸ್ ಪೂಜೆ ಕಾರ್ಯಕ್ರಮದಲ್ಲಿ ಹಿರಿಯರು, ಯುವಕರು, ನಾಗರಿಕರು, ಪ್ರಯಾಣಿಕರು ಇನ್ನಿತರು ಉಪಸ್ಥಿತರಿದ್ದರು. ವರದಿಗಾರರು ಅಂದಪ್ಪ ಕೋಳೂರ್, ಕೊಪ್ಪಳ.
ನಾವು ಹಿಂದ ಇವತ್ತು ಮನವಿ ಏನು ಕುಕ್ನೂರ್ಲಿಂದ ಸವದತ್ತಿಗೆ ಒಂದು ಬಸ್ ಬಿಡ್ಬೇಕಂತೇಳಿ ಅವ್ರ ಮನವಿ ಯಾವತ್ತು ಡಿಪೋ ಮ್ಯಾನೇಜರ್ಗೆ ಆಯ್ತು, ಡಿಸಿಗೆ ಆಯ್ತು, ನಾವು ಮನವಿ ಮಾಡ್ಕೊಂಡಿದ್ವಿ. ಅದೇ ಪ್ರಕಾರನ ದೂರವಾಣಿ ಮೂಲಕನೂ ಅವ್ರಿಗೆ ಮಾತಾಡಿದ್ವಿ. ಅದೇ ಪ್ರಕಾರ ಏನು ದೂರವಾಣಿ ಮಾಡೋ ಮೂಲಕ ಮಾತಾಡಿದ್ವಿ. ಕುಕ್ನೂರು ಮ್ಯಾನೇಜರ್ ಅವರು, ಆಗ ಒಂದು ಕೊಪ್ಪಳ DC ಅವರು, DTO ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ನಮ್ಮ ಇದಕ್ಕೆ ಸ್ಪಂದನೆ ಕೊಟ್ಟರು. ಅದ ಸ್ಪಂದನೆ ಸಲುವಾಗಿ ಅದನ್ನೇನೈತಿ ಇವತ್ತು ರೋಣಲ್ಲಿಂದ ಏನು ಇವತ್ತು ಸಾರಿ ಇವತ್ತು ಕುಕ್ನೂರ್ಲಿಂದ ಸವದತ್ತಿಗೆ ಏನು ಬಿನ್ನಾಳು, ಯರೇಹಂಚಿನಾಳು, ನರೇಗಲ್ಲು, ರೋಣ ಈ ವಯ ಈಗ ಸೀದಾ ಇದಕ್ಕೆ ಸವದತ್ತಿ ಬಿಟ್ಟರು. ಅದನ್ನ ಬೆಳಗ್ಗೆ 7 ಗಂಟೆ 7:30ಗೆ ಬಿಡ್ತು ಅಂತ ಅವ್ರು ಒಂದು ಮಾಹಿತಿ ಇದೆ, ಅವ್ರು ಬಿಡ್ತಾವಂತ. ಅಲ್ಲಿ ಮುಂದೆ ಏನೈತಿ, ನಮ್ಮ ಸಾರ್ವಜನಿಕರು ಆ ಬಸ್ ಉಳಿಸ್ಕೋಬೇಕಂದ್ರೆ ಎಲ್ಲ ಸಾರ್ವಜನಿಕರು ಸೌಲಭ್ಯ ಪಡಿಬೇಕಂದ್ರೆ ಎಲ್ಲರೂ ಬಸ್ ಐತೆ, ಒಂದು ಬಸ್, ಆ ಬಸ್ಸಿಗೆ ಪ್ರಯಾಣ ಮಾಡಬೇಕು, ಆ ಟೈಮ್ ಸರಿಯಾಗಿ ಹೋಗ್ಬೇಕು, ಆ ಟೈಮ್ ಸರಿಯಾಗಿ ಹೋಗಿ ಅದನ್ನ ಒಂದು ಬಸ್ ಉಳಿಸ್ಕೋಬೇಕು, ಬಹುದಿನ ಕಾಲದಿಂದ ಉಳಿಸ್ಕೋಬೇಕಂತ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ತೀನಿ.
ಸವದತ್ತಿ ಬಸ್ಸು ಬೇಕಾಗೈತಂತ ಭಾಳ ವರ್ಷದಿಂದ ಬೇಡಿಕೆ ಇತ್ತು. ಅದ್ರ ಸಲುವಾಗಿ ಮತ್ತು ಡಿಪೋ ಮ್ಯಾನೇಜರು ನಮ್ಮ ಗ್ರಾಮಸ್ಥರೆಲ್ಲ ಕುಡ್ಕೊಂಡು ಇದನ್ನು ಬಸ್ ನಮ್ಮ ಗ್ರಾಮದ ಮೇಲೆ ಹಾಸಿ ನರೇಗಲ್ಲು ಮತ್ತು ರೋಣ, ನರಗುಂದ ಹಿಂಗೆ ವಾಯ ಹಿಂಗೆ ಮಾಡಿ ನಮ್ಗೆ ಬಹುದಿನದ ಬೇಡಿಕೆ ಈಡೇರಿ ಸರ. ಮತ್ತು ಇವತ್ತಿನ ಕಾರ್ಯಕ್ರಮ ಕೂಡ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಯರೇಹಂಚಿನಾಳ ಈ ಎಲ್ಲರೂ ಕುಡ್ಕೊಂಡು ದೈವದವ್ರು ಕುಡ್ಕೊಂಡು ಪೂಜಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯಿಂದ ಮಾಡ್ಯಾರ. ಬೆಳಗ್ಗೆ ಅಲ್ಲಿಂದ 7:30 ಬಿಡ್ತಾನೆ, ಇಲ್ಲಿ 8:30 ಬರ್ತಾನೆ. ಆಂತ್ರ ವಾಯ ಇಲ್ಲಿ ನರೇಗಲ್ಲು ರೋಣ ಹಿಂಗೆ ಹೋಗಾನ. ಇದು ಬಹುದಿನ ಬೇಡಿಕೆ ಈಡೇರೈತಿ.
ತಮ್ಮ ಹೆಸರು?
ಸಿದ್ದಯ್ಯ ಸ್ವಾಮಿ ಹಿರೇಮಠ.
ಯಾವ ರೂಟ್ ಓಡಿಸ್ತೀರಿ?
ಕುಕನೂರು To ಸವದತ್ತಿ ಸರ್ ಅದ. ಎರೆಂಚಾಳು, ಬಿನ್ನಾಳು, ಎರೆಂಚಾಳು, ನರೇಗಲ್ಲು, ಜಕ್ಲಿ, ರೋಣ, ನರಗುಂದ, ಸವದತ್ತಿ ಹೋಗಿ ಹೊಳ್ಳಿ ಬರ್ತದೆ.
ಇಲ್ಲಿ ಬೆಳಗ್ಗೆ ನೀವು ಕುಕ್ನೂರು ಎಷ್ಟು ಗಂಟೆ ಬಿಡ್ತೀರಿ?
7:30 ಬಿಡ್ಬೇಕಂತ ಟೈಮಿಂಗ್ ಮಾಡ್ತಾ ಇದ್ದಾರೆ. 7:30 ಆಗತ್ತೆ ರೀ.
ಹೌದು. ಈಗ ಅಧಿಕೃತ ಬೆಳಗ್ಗೆ ಅಂದ್ರೇನು ಅಲ್ಲಿ ನೀವು ಸವದತ್ತಿ ಎಷ್ಟು ಗಂಟೆಗೆ ಮುಟ್ತೀರಿ?
ಸವದತ್ತಿ ಇನ್ನೂ ಟೈಮಿಂಗ್ ಕೊಟ್ಟಿಲ್ಲ ಸರ್, ಇವತ್ತು ಹೋಗ್ತಾ ಇದೀವಿ. ಅಲ್ಲಿ ಟೈಮಿಂಗ್ ತೊಗೊಂಡು ಮಾತಾಡಿ ಹೇಳ್ತೀವಿ.
ಹೌದಾ? ತಮ್ಮ ಹೆಸರು?
ಅಂದಪ್ಪ ಗುರಾಣಿ ಅಂತ.
ಚಲೋ ಆತ್ರಿ ನಮ್ಮ ಗಾಡಿ.
ಒತ್ತು ಮಾತಾಡ್ರಿ ಅಧ್ಯಕ್ಷರ.
ಹಾಂ, ಹೇಳ್ರಿ.
ಗಾಡಿ ಬಿಟ್ಟದ್ದು ಚಲೋ ಆತ್ರಿ. ಇದು ಮುಂಜಾನೆ ಅಲ್ಲಿ 7:30 8ಕ್ಕೆ ಬಿಟ್ಟು ಅಂತಂದ್ರೆ ಇದಕ್ಕೆ ನೆರೆಯಲ್ಲು ಅಂತ ಇಲ್ಲಿ ಪಟಾತ್ನಳ್ಳಿ, ಚಿಕನ್ ಕೊಪ್ಪ, ಬಿನ್ನಾಳು, ನೆರೆಲ್ಲ ಜನರಿಗೆ ಅನುಕೂಲ ಐತ್ರಿ.
ತಮ್ಮ ಹೆಸರು?
9 ಗಂಟೆಗೆ ಬಸ್ ಇದೆ.
ತಮ್ಮ ಹೆಸರು?
ಶರಣಪ್ಪ ಗುಡಿಮೆ ಅಂತ.
ಹಾಂ, ತಗೋ ಒಟ್ಟು ಅಷ್ಟು.
ತಡಿ ತಡಿ ತಡಿ. ಸಾಹೇಬ್ರ, ಈ ಬಸ್ಸು ಎಲ್ಲೆಲ್ಲಿಗೆ ಹೋಗುತ್ತಾ, ಎಲ್ಲಿಂದ ಯಾವ ರೂಟಿಗೆ ಓಡಿಸ್ತೀರಿ?